ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಕಾಲಿಡ್ತಾ ಇದ್ದೇವೆ.
ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಏನಾಗಿದೆ, ಇಪ್ಪತ್ತೈದರ ನಂತರ ಬಹಳ ಚಲನೆಗಳು ವಲನೆಗಳು ಚೇಂಜ್ ಆಗುತ್ತೆ. ವೃಷಭ ಅಂದರೆ ಇತ್ತು, ಅವ್ರ ಜೀವಮಾನ ಪೂರ್ತಿ ಕಷ್ಟಪಟ್ಟರೆ ಸುಖ. ಸಿಂಹರಾಶಿಗೆ ಬಂದು ಗುರು ಕೂತ್ಕೊಂಡಾಗ ಎಷ್ಟು ದೊಡ್ಡ ಗ್ರಹ ಶನಿ ಜೊತೆಗೆ ಮೀಟಾಗಿ ಮತ್ತೆ ವಾಪಸ್ ಬರ್ತಾನೆ. ಸೊ ಅಂಥ ಒಂದು ಕಾಲಚಕ್ರ ತಿರ್ಗಕ್ಕೆ ಎರಡು ಸಾವಿರದ ಇಪ್ಪತ್ತಾರು it is opened.
ಯಾವ ನಕ್ಷತ್ರ ಪಳಪಳ ಅಂತ ಹೊಳೆಯುತ್ತೆ, ಯಾವ ನಕ್ಷತ್ರಕ್ಕೆ ಸಮಸ್ಯೆ ಆಗತ್ತೆ?
ಫೆಬ್ರವರಿ ಹದಿನಾಲ್ಕನೇ ತಾರೀಕಿಂದ ಹಿಡಿದು ಎಂಟು ತಿಂಗಳು ಯಾರು ಮದುವೆಗಳು ಮಾಡಬೇಡಿ. ಬೆಂಕಿ ಅಪಘಾತಗಳಿಗೆ ಗಂಡಿಗಾಗ್ಲಿ ಹೆಣ್ಣಿಗಾಗ್ಲಿ ಯಾರ್ಯಾರು ಇದೀರಾ ಇವರಿಗೆಲ್ಲರಿಗೂ ಜಾಗೃತಿಯಾಗಿ ಹುಷಾರಾಗಿ ಇರ್ತಕ್ಕಂಥದ್ದು ಇಂಪಾರ್ಟೆಂಟ್. ಈ ತರದ ಬಾಂಬು ಆ ಸ್ಫೋಟಗಳನ್ನ ನೀವು ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ಬಿಡುತ್ತೆ.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಾಯಕತ್ವ ಬದಲಾವಣೆ ಆಗತ್ತಾ?
ಇದೇ ತರ ಗಲಾಟೆ ಘರ್ಷಣೆ ಭಾರತ ದೇಶದಲ್ಲಿ ಒಂದು ಸ್ಟೇಟಲ್ಲಿ ನಡೀತಕ್ಕಂಥದ್ದು ಎಲ್ಲ ಟಿವಿ ಹಿಂಗೆ ತಿರುಗಿಸುತ್ತೆ, ಇದು ಬರೆದಿಟ್ಕೊಳ್ಳಿ.
ಕೇಂದ್ರದಲ್ಲಿ ನಾಯಕತ್ವ ಬದಲಾವಣೆ ಆಗತ್ತಾ?
ಮೋದಿ ಅವರು ಅಕಸ್ಮಾತ್ ರಾಜಕೀಯದಲ್ಲೇ ಇದ್ದರೆ ಗಂಡಾಂತರಗಳಿದೆ.
ಬ್ರಹ್ಮಾಂಡ ಎರಡು ಸಾವಿರದ ಇಪ್ಪತ್ತಾರು ವೀಕ್ಷಿಸಿ ಸಂಜೆ ಆರು ಗಂಟೆಗೆ.